ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ SSC GDಗೆ ಸಂಬಂಧಪಟ್ಟಿರ್ತಕ್ಕಂಥ ರೇಷಿಯೋ, ಅನುಪಾತ ಮತ್ತು ಸಮಾನುಪಾತ ಅಂತಕ್ಕಂಥ ಒಂದು ಚಾಪ್ಟರ್ ಮೇಲೆ ಪ್ರತಿ ವರ್ಷನೂ ಕೂಡ ಪ್ರತಿಯೊಂದು SSC GD shift wise question ಒಳಗೆ ಒಂದರಿಂದ ಎರಡು ಕ್ವಶನ್ ಬರ್ತಿರ್ತಾವೆ. ಎಷ್ಟ್ರಿ? ಒಂದರಿಂದ ಎರಡು ಕ್ವಶನ್ ಬರ್ತಿರ್ತಾವ. ಈ ಒಂದು ಕ್ವಶನ್ಗಳನ್ನ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು, ಅಲ್ಲಿ ನಾವು ಕರೆಕ್ಟಾಗಿ ಯಾವ ರೀತಿ ಮಾರ್ಕ್ಸ್ ತಗೋಬೇಕು, ಯಾವ ಲೆವೆಲ್ಗೆ ಪ್ರಿಪೇರ್ ಆಗಬೇಕು, ಅದಕ್ಕೆ ನಮ್ಗೆ ಬೇಕಾಗಿರ್ತಕ್ಕಂಥ ಟೈಮ್ ಒಳಗೆ ಈ ಒಂದು ಕ್ವಶನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಡಿಸ್ಕಷನ್ ಮಾಡೋಣ. ಸೊ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಸೊ ಮೊದಲನೇ ಕ್ವಶನ್ ನೋಡೋಣ. ಸೊ ಮೊದಲನೇ ಕ್ವಶನ್ ಈ ರೀತಿಯಾಗಿ ಬರ್ತದೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಸಂಸ್ಥೆ ಒಳಗೆ SSC GDಗೆ ಪರಾಕ್ರಮ್ 2.0 ಅಂತಕ್ಕಂಥ ಒಂದು ಬ್ಯಾಚ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ರೀತಿಯಾಗಿ 2024 ಅಂದ್ರೆ ಮೊನ್ನೆ ಎಕ್ಸಾಮ್ ಆಗಿದೆ, ಇನ್ನೂ ಫಿಸಿಕಲ್ ನಡೆದಿಲ್ಲ. ಆ ಒಂದು ಬ್ಯಾಚ್ ಒಳಗೆ ನಮ್ಮ ಸಂಸ್ಥೆಯಿಂದ 100ಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು SSC GD ಎಕ್ಸಾಮನ್ನ ಕ್ಲಿಯರ್ ಮಾಡಿದ್ರ ಅಂತ ಹೇಳಕ್ ತುಂಬಾ ಹೆಮ್ಮೆ ಅನ್ಸುತ್ತೆ. ಅದೇ ರೀತಿಯಾಗಿ ಸೆಪ್ಟೆಂಬರ್ 10 ತಾರೀಕು ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗೋದೈತಿ. ಯಾರಾದರೂ ಜಾಯಿನ್ ಆಗೋರಿದ್ರೆ ಜಾಯಿನ್ ಆಗ್ಬೋದು. ಸೊ ಮೊದಲನೇ ಕ್ವಶನ್ ನೋಡೋಣ. ಏನಿದಪ್ಪ ಕ್ವಶನ್? ಸೊ ಏನದ ಕ್ವಶನ್ ನೋಡ್ರಿ. The ratio of the ages of Riya and Priya. The Riya and Priya ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ರಿಯಾ ಮತ್ತು Priya is 5:6 is 5:6. Priya age is 30 years. Priya age is 30 years. Then find the age of Riya. Then find the age of Priya. So ಯಾರ್ಯಾರು ಅದಾರ ನೋಡ್ರಿ, ಒಬ್ರು ಪ್ರಿಯಾ ಅದಾರು, ಇನ್ನೊಬ್ರು ಯಾರು ಅದಾರ್ರಿ? ರಿಯಾ ಅದಾರು. ಸೊ ಇವ್ರದ್ದು ಅನುಪಾತ ಎಷ್ಟು ಕೊಟ್ಟಾರಂದ್ರೆ 5:6 ಕೊಟ್ಟಾರ. ಏನ್ ಕೊಟ್ಟಾರ್ರಿ? 5:6 ಅಂತ ಕೊಟ್ಟಾರ. ಸೊ ಯಾವುದೇ ರೀತಿಯಾಗಿ ನಾವು ಬೇಸಿಕ್ ತಿಳ್ಕೊಬೇಕು. ಫಸ್ಟ್ ರೇಷಿಯೋ ಅಂದ್ರ ಅಥವಾ ಅನುಪಾತ ಅಂದ್ರ ಏನಿರ್ತದಪ್ಪ ಅಂದ್ರೆ ಸಿಂಪ್ಲೆಸ್ಟ್ ಫಾರ್ಮ್ ಇರ್ತದ. ಏನಿರ್ತದ್ರಿ? ಸಿಂಪ್ಲೆಸ್ಟ್ ಫಾರ್ಮ್, ಅದನ್ನ ಕಡ್ತಾ ಹೊಡೆದ ಕನಿಷ್ಠ ರೂಪದಾಗ ಕೊಟ್ಟಿರ್ತಾರ. ಅದೇ ರೀತಿಯಾಗಿ ರೇಷಿಯೋಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯೂನಿಟ್ ಇರೋದಿಲ್ಲ. ಸೊ ಟೈಮನ್ನ ಸೆಕೆಂಡ್ ಒಳಗೆ ಮೆನ್ಷನ್ ಮಾಡ್ತೀವಿ, ಡಿಸ್ಟೆನ್ಸನ್ನು ಕಿಲೋಮೀಟರ್ ಒಳಗೆ ಹೇಳ್ತೀವಿ, ಮೀಟರ್ ಒಳಗೆ ಹೇಳ್ತೀವಿ. ಅದೇ ರೀತಿಯಾಗಿ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯೂನಿಟ್ ಇರೋದಿಲ್ಲ. ಸೊ ಹಿಂಗಂದ್ರೆ ಏನ್ರಿ, ಈಗ ಪ್ರಿಯಾಗ 5 ವರ್ಷ, ರಿಯಾಗ 6 ವರ್ಷ ಅಂತ ತಿಳ್ಕೊಬೋದು. ಸೊ ಪ್ರಿಯಾಗ ಈಗ 5 ದಿನ, ರಿಯಾಗ ಈಗ 6 ದಿನ ಅಂತ ತಿಳ್ಕೊಬೋದು. ಅದರಲ್ಲಿ ಇಯರ್ಸ್ ಒಳಗೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಯಾರ್ದು ಕೊಟ್ಟಾರ್ರಿ? ಪ್ರಿಯಾ ಏಜ್ ಇವಾಗ ಎಷ್ಟದ ರೀ? 30 ವರ್ಷ ಅದ. ಪ್ರಿಯಾನ್ ವಯಸ್ಸು ಎಷ್ಟದ ರೀ ಇವಾಗ? 30 ವರ್ಷದ. ಹಾಗಾದ್ರೆ ನಮ್ಗೆ ಏನ್ ಕೇಳ್ಯಾರ ಅವ್ರ? ರಿಯಾನ್ ಏಜ್ ಕೇಳಿದಾರೆ. ಏನ್ ಕೇಳಿದರು? Rayon age. So ಹಾಗಾದ್ರೆ ರಿಯಾಂದ್ ಏಜ್ ಕಂಡುಹಿಡಿಬೇಕು. ಸೊ ಇದು ಯಾರ್ದು ಕೊಟ್ಟಿದ್ದಾರೆ ಅವ್ರ? ಪ್ರಿಯಾ ಅಂತ. ಪ್ರಿಯಾಂದ್ ಎಷ್ಟದ ರೀ? 30 ಅದ. ಎಷ್ಟದ ರೀ? 30. ನಮ್ಗೆ ಯಾರ್ದು ಕಂಡುಹಿಡಿ ಅಂದರು? ರಿಯಾಂದ್ ಕಂಡುಹಿಡಿ ಅಂದರು. ಸೊ ಅದನ್ನ ನಾವು ಎಕ್ಸ್ ಅಂತ ಬರ್ಕೋತೀವಿ. ಐದು ಎಷ್ಟಲೇ 30 ನೋಡ್ರಿ, ಐದು ಆರ್ಲೆ 30, ಐದು ಆರ್ಲೆ ಎಷ್ಟು ರೀ? 30. ಹಾಗಾದ್ರೆ ಇಲ್ಲೂ ಕೂಡ ಆರರಿಂದ ಗುಣಿಸ್ಬೇಕು. ಆರು ಆರ್ಲೆ ಎಷ್ಟಾಗ್ತದೆ ರೀ? 36. ಎಷ್ಟಾಗ್ತದೆ? 36. ಸೊ ರಿಯಾನ್ ಏಜ್ ಎಷ್ಟು ರೀ? 30 ವರ್ಷ. ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ಏನದ ರೀ question? The ratio of ages of A and B is 7:11. 7:11. Age A age is 21 years. Then find the age of B. ಇಬ್ಬರು ಜನ ವ್ಯಕ್ತಿಗಳು ಕೊಟ್ಟಿದ್ದಾರೆ. ಮೊದಲನೇದವ ಯಾರ? ಎ. ಇನ್ನೊಬ್ಬ ಯಾರ್ರಿ? ಬಿ ಅಂತ ಕೊಟ್ಟಾರ. ಎ ಇದ ಅನುಪಾತ ಎಷ್ಟದ ರೀ? 7 ಅದ ರೀ. ಬಿದ ಅನುಪಾತ ಎಷ್ಟದ ರೀ? 11 ಅದ. ಎದ ವಯಸ್ಸಿನ ಅನುಪಾತ ಎಷ್ಟ್ರಿ? 7. ಬಿಯ ವಯಸ್ಸಿನ ಅನುಪಾತ ಎಷ್ಟ್ರಿ? 11. ನೆಕ್ಸ್ಟ್ ಎ ಯ ವಯಸ್ಸು ಎಷ್ಟು ಕೊಟ್ಟಾರ್ರಿ? 21 ಕೊಟ್ಟಿದಾರು. ನಮಗೆ ಯಾರ್ದು ಕಂಡುಹಿಡಿ ಅಂದರು? ಬಿದ್ ಕಂಡುಹಿಡಿ ಅಂದರು. ಸೊ ಅನುಪಾತ ಅಂದ್ರೆ ಏನ್ರಿ? ಕಂಪೇರಿಸನ್ ಮಾಡ್ಬೇಕು. ಏನ್ ಮಾಡ್ಬೇಕು? ಕಂಪೇರಿಸನ್ ಮಾಡ್ಬೇಕು. ಏಳು ಎಷ್ಟಲೇ 21 ರೀ? ಏಳು ಮೂರ್ಲೆ 21. ಸೊ ಇಲ್ಲಿ ಎಷ್ಟಲೇ ಗುಣಿಸತ್ತಾವ ನಾವೀಗ? ಮೂರ್ಲೆ ಗುಣಿಸತ್ತವು. ಇಲ್ಲೂ ಕೂಡ ಸೇಮ್ ಅದೇ ಸಂಖ್ಯೆಯಿಂದ ಗುಣಿಸ್ಬೇಕು. 11 ಮೂರ್ಲೆ ಎಷ್ಟ್ರಿ? 33. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ಆನ್ಸರು. ಸೊ ಇವೆಲ್ಲ ಕ್ವಶನ್ಗಳು SSC GD ಒಳಗೆ ಬಂದಿರತಕ್ಕಂಥ ಕ್ವಶನ್ಗಳದಾವ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದ ರೀ? The ratio of speed of Deepak and Harshit. Deepak and Harshit is 9:12. 9 is to, sorry, 19:12. If the speed of Harshit is 84 kilometer per hour, then find the speed of Deepak. So ಇಲ್ಲೂ ಕೂಡ ನೀವು ಸಿಸ್ಟಮೆಟಿಕ್ ಆಗಿ ಬರ್ಕೋಬೇಕು. ಫಸ್ಟ್ ದೀಪಕ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಯಾರು ಕೊಟ್ಟಿದ್ದಾರೆ? ಹರ್ಷಿತ್ ಕೊಟ್ಟಿದ್ದಾರೆ. ಸೊ ಇಷ್ಟು ಬರ್ದ ನಂತರ ದೀಪಕ್ನ ಅನುಪಾತ ಎಷ್ಟದ್ರಿ? 19. ಹರ್ಷಿತ್ನ ಅನುಪಾತ ಎಷ್ಟದ್ರಿ? 12. ನೆಕ್ಸ್ಟ್ ಯಾರ್ದು ಕೊಟ್ಟಾರ ಅವ್ರ? ಹರ್ಷಿತ್. ಹರ್ಷಿತ್ಂದ ಎಷ್ಟದ್ರಿ? 84 ಅದ. ಸೊ ಈಗ 12ರ ಮಗ್ಗಿ ಒಳಗೆ 84 ಬರ್ತದ, ಅದು ಎಷ್ಟಲಿ ಅಂತ ಬರೀತೀರಿ. ಸೊ ಅದೇ ಸೇಮ್ ಸಂಖ್ಯೆಯನ್ನ ಇಲ್ಲೂ ಕೂಡ ಗುಣಾಕಾರ ಮಾಡಿ ಆನ್ಸರ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸದಿಂದ ನೆಕ್ಸ್ಟ್ ಮುಂದಿನ ಕ್ವಶನ್ಗೆ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದ ನಂತರ ಏನದ ನೋಡ್ರಿ, the ratio of income. Income ಅಂದ್ರೆ ಏನ್ರಿ? ಆದಾಯ. ಇನ್ಕಮ್ ಅಂದ್ರೆ ಏನ್ರಿ? ಆದಾಯ. The ratio of income of P and Q. P ಮತ್ತು ಕ್ಯೂದ ಏನ್ ಕೊಟ್ಟಾರ ಅವ್ರು ನಮಗ? ಆದಾಯವನ್ನ ಅನುಪಾತ ಒಳಗೆ ಕೊಟ್ಟಾರ. ಎಷ್ಟ್ರಿ? 8:5. ನಾ ಆಲ್ರೆಡಿ ಹೇಳಿದನು, ಅನುಪಾತಕ್ಕ ಯಾವುದೇ ರೀತಿಯಾಗಿರ್ತಕ್ಕಂಥ ಯೂನಿಟ್ ಇರೋದಿಲ್ಲ. ಸೊ 8 ರೂಪಾಯಿ ಅಂತ ತಿಳ್ಕೊಬೋದು, ಒಂದು 5 ರೂಪಾಯಿ ಅಂತ ತಿಳ್ಕೊಬೋದು, ಅಥವಾ ಒಂದು 8 ಯೂನಿಟ್ ಅಂತ ತಿಳ್ಕೊಬೋದು, ಒಂದು 5 ಯೂನಿಟ್ ಅಂತ ತಿಳ್ಕೊಬೋದು. ರೇಷಿಯೋಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆದಾಯ ಸೊ ಯೂನಿಟ್ ಇರೋದಿಲ್ಲ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ರೀ? ಫೀದ್ ಇನ್ಕಮ್ ಕೊಟ್ಟರು. ಫೀದ್ ಇನ್ಕಮ್ ಎಷ್ಟದ ರೀ? 40,000. ಎಷ್ಟದ ರೀ? 40,000. ನೆಕ್ಸ್ಟ್ ನಮಗೆ ಕ್ಯೂದ್ ಕಂಡು ಹಿಡಿ ಅಂದಿರ್ತಾರ. ಸೊ ಅದು ನಮ್ಗೆ ಗೊತ್ತಿಲ್ಲ, ಹಂಗೆ ಬರ್ಕೋತೀವಿ. ಸೊ 8 ಎಷ್ಟಲೇ 40 ನೋಡ್ರಿ, 8 ಐದ್ಲೇ ಎಷ್ಟು ರೀ? 40. ಮುಗೀತು. ಎಷ್ಟು ಜೀರೋ ಉಳಿದು? 3 ಜೀರೋ ಉಳಿದು. ಸೊ ಇಲ್ಲೂ ಕೂಡ ಎಷ್ಟರಿಂದ ಗುಣಿಸ್ಬೇಕು ನಾವೀಗ? 5,000ರಿಂದ ಗುಣಿಸ್ಬೇಕು. ಐದು ಐದ್ಲೇ ಎಷ್ಟು ರೀ? 25. ಎಷ್ಟು ಜೀರೋ ಅದಾವ್ರಿ? 3 ಜೀರೋ ಅದಾವ. ಸೊ ಆನ್ಸರ್ ಎಷ್ಟು ಆಗ್ತದೆ ರೀ? Option C 25,000. Okay, next question ನೋಡೋಣ. ಏನದ? The ratio of weight. Weight ಅಂದ್ರೆ ಏನ್ರಿ? ತೂಕ. ವೇಟ್ ಅಂದ್ರೆ ಏನ್ರಿ? ತೂಕ. The ratio of weight of A and B, A and B is 9:13. A ಮತ್ತು ಬಿ ಯ ತೂಕದ ಅನುಪಾತವನ್ನ ಕೊಟ್ಟಿದ್ದಾರೆ. ಎಷ್ಟದ ರೀ? 9:13. ಎಷ್ಟದ ರೀ? 9:13. ಅದೇ ರೀತಿಯಾಗಿ A is 16 kg less than, A is 16 kg less than B, less than B, then find the weight of B, then find the weight of B. ಸ್ವಲ್ಪ ಕ್ವಶನ್ ಏನದ ಇಲ್ಲಿ ಕನ್ಫ್ಯೂಸನ್ ಅದ. ಸೊ ಅದನ್ನ ಅಗದಿ ಈಸಿಯಾಗಿ ಇನ್ನೊಂದು ಸಲ ಓದೋಣ. ಲೆಸ್ ದೆನ್ ಬಿ ಅಂತ ಕೊಟ್ಟಾರ. ಲೆಸ್ ದೆನ್ ಬಿ ಅಂದ್ರೆ ಏನ್ರಿ? ಲೆಸ್ ಅಂದ್ರೆ ಏನ? ಕಡಿಮೆ. ಯಾರಿಗಿಂತ? ಬಿಗಿಂತ. ಎ ಮತ್ತು ಬಿನ ತೂಕದ ಅನುಪಾತವು 9:13 ಆಗಿದೆ. ಎ ಯ ತೂಕವು ಬಿಗಿಂತ 16 kg ಕಡಿಮೆ ಇದೆ, 16 kg ಕಡಿಮೆ ಇದೆ. ಸೊ ಇಲ್ಲಿ ಎಷ್ಟು ಅದ ರೀ? 4 ಕಡಿಮೆ ಇದೆ. 4 ಅಂದ್ರೆ ಎಷ್ಟು ರೀ? 16. 4 ಅಂದ್ರೆ ಎಷ್ಟು ರೀ? 16. ಸೊ ಇವಂಗ ಇವಂಗ ಎಷ್ಟು ಡಿಫ್ರೆನ್ಸ್ ಅದ ರೀ? ಅನುಪಾತದ 4 ಡಿಫ್ರೆನ್ಸ್ ಅದ. 4 ಡಿಫ್ರೆನ್ಸ್ ಅಂದ್ರೆ ಎಷ್ಟು ರೀ? 16 kg. ಎಷ್ಟ? 16 kg. So ಈಗ ನಾವೇನ್ ತಿಳ್ಕೊಬೇಕು? 4 ಅಂದ್ರೆ 16. ಎಷ್ಟು ರೀ? 4 ಅಂದ್ರೆ 16. ಸೊ ನಾವೀಗ ಒಂದರ ಬೆಲೆ ತಿಳ್ಕೊಬೇಕು. ಒಂದರ ಬೆಲೆ ಬೇಕಾದ್ರೆ ಇಲ್ಲಿ ಎಕ್ಸ್ ಅಂತ ಬರಿತೀವಿ. ಎಕ್ಸ್ ಅಂತ ಬರ್ದಾಗ ಎಕ್ಸ್ ಜೊತೆ ಇದು ಟರ್ಮ್ 4 ಕೆಳಗೆ ಬರ್ತದೆ, ಉಳಿತಿ ಯಾವ್ದ್ರಿ? 16. 4 ಒಂದ್ಲೆ 4, ನಾಲ್ಕಲೆ 16. ಸೊ ಇದು 4 ಅನ್ನೋದೇನ್ರಿ? ಒಂದು ಯೂನಿಟ್ನ ಬೆಲೆ, ಒಂದು ಮಾನಕದ ಬೆಲೆ ಆಗಿರ್ತದೆ. ಸೊ ಈಗ ನಮ್ಗೆ ಯಾರ್ದು ಕೇಳ್ಯಾರ ಅವ್ರ? ಬಿದ್ ಕೇಳ್ಯಾರ ಅಂದ್ರೆ ಈ 4ರಿಂದ ಬಿಗೆ ಗುಣಿಸ್ಬೇಕು. 4 ಮೂರ್ಲೆ ಎಷ್ಟ್ರಿ? 12. ಒಂದು ಉಳಿತು. 4 ಒಂದ್ಲೆ 4 ಪ್ಲಸ್ 1 ಎಷ್ಟು? 5. ಸೊ ಬಿನ ತೂಕ ಎಷ್ಟಾಗಿರ್ತದ? 52 ಆಗಿರ್ತದ. ಆಪ್ಷನ್ ಬಿ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಸೊ ಬಿಡ್ಸಕ್ ಟ್ರೈ ಮಾಡ್ರಿ, ಅಗದಿ ಈಸಿ ಇರ್ತಕ್ಕಂಥ ಕ್ವಶನ್.
ಸೊ ಏನು ಕೊಟ್ಟಿದ್ದಾರೆ ನೋಡ್ರಿ, ಶೂಗಳು ಮತ್ತು ಬಟ್ಟೆಗಳ ಬೆಲೆಯ ಅನುಪಾತ. ಶೂ ಮತ್ತು ಬಟ್ಟೆಯ ಬೆಲೆಗಳ ಅನುಪಾತ ಎಷ್ಟದ್ರಿ? 11:18. ಒಂದ್ ಕಡೆ ಶೂ ಕೊಟ್ಟಿದ್ದಾರೆ, ಇನ್ನೊಂದ್ ಕಡೆ ಏನ್ ಕೊಟ್ಟಿದ್ದಾರೆ? ಬಟ್ಟೆ ಕೊಟ್ಟಾರ. ಶೂದ ಅನುಪಾತ ಎಷ್ಟದ್ರಿ? 11. ಬಿ ಅನುಪಾತ ಎಷ್ಟದ್ರಿ? 8 ಆಗಿದೆ. ಶೂ ಮತ್ತು ಬಟ್ಟೆಗಳ ಬೆಲೆ, ಶೂ ಮತ್ತು ಬಟ್ಟೆಗಳ ಬೆಲೆ ಎಷ್ಟಾಯ್ತ್ರಿ? 29,000 ಆಯ್ತು. 29,000. ಎರಡು ಕೂಡ್ಸಿ ಕೊಟ್ಟಾರ ಅವ್ರು. ಇಷ್ಟೊತ್ತನ ಸಪ್ರೇಟಾಗಿ ಫೀದಷ್ಟ ಕೊಡ್ತಿರು, ಕ್ಯೂದಷ್ಟ ಕೊಡ್ತಿದ್ರು. ಆದ್ರೆ ಇವಾಗ ಏನ್ ಮಾಡ್ಯಾರ? ಎರಡು ಕೂಡ್ಸಿದಾರ. ಎರಡು ಕೂಡ್ಸಿದ್ರೆ ಎಷ್ಟೈತ್ರಿ? 19. ಅಂದ್ರ ಸೊ ಇದ 11, ಇದೆಷ್ಟ್ರಿ? 18. ಸಾರಿ, ಕನ್ಫ್ಯೂಸ್ ಆಯ್ತು. ಎಷ್ಟಾಗ್ತದೆ ನೋಡ್ರಿ? 29. ಎಷ್ಟೈತ್ರಿ? 29. 20 ಎರಡು ಕೂಡಿಸಿದ್ರೆ ಎಷ್ಟಾಗ್ತೈತಿ? 29. ಅವ್ರೇನ್ ಮಾಡಿದ್ರು? ಶೂ ಮತ್ತು ಬಟ್ಟೆ ಎರಡು ಕೂಡಿಸಿ ಎಷ್ಟು ಕೊಟ್ಟಿದ್ದಾರೆ? 29,000 ಕೊಟ್ಟಾರ. ನಮಗೇನ್ ಬೇಕು ಇವಾಗ? ಒಂದು ಯೂನಿಟ್ನ ಬೆಲೆ ಬೇಕು. ಅವಾಗ 29ನ ಕೆಳಗೆ ತಗೋತೀವಿ, ಕಡ್ತಾ ಹೊಡಿತೀವಿ. 29 ಒಂದೇ 29 ಒಂದೇ 3 0 3 0 ಅಂದ್ರೆ ಒಂದು ಯೂನಿಟ್ನ ಬೆಲೆ ಆಯಿತು. ನಮಗೇನು ಕೇಳಿದಾರೆ ಅವ್ರೀಗ? ಶೂಗಳ ಬೆಲೆ ಕೇಳಿದ್ರು. ಸೊ ಇದಕ್ಕೆ ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡ್ರೆ ಆನ್ಸರ್ ಎಷ್ಟು ಬರ್ತದೆ ರೀ? 11,000. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದ ರೀ? ಸರಳ ಆ್ಯಂಡ್ ರಾಧಾ, ಸರಳ ರಾಧಾ ಇಬ್ಬರು ಮಾರುಕಟ್ಟೆಗೆ ಹೋಗಿ ಅಲ್ಲಿ ತರಕಾರಿ ಖರೀದಿಸಿದ್ರು. ಅಲ್ಲಿ ಏನ್ ಮಾಡಿದ್ರಿ? ತರಕಾರಿ ಖರೀದಿಸಿದ್ರು. ಇವರಿಬ್ರು ಮಾರುಕಟ್ಟೆಗೆ ಹೋಗೋ ಬದಲಿ SSC exam preparation ಮಾಡಿದ್ರೆ ಮಾರುಕಟ್ಟೆಗೆ ಯಾರು ಕೆಲಸದವ್ರು ಕಳಿಸ್ಬೋದಿತ್ತು, ಹೌದಿಲ್ಲ? ಸರಳ ಮತ್ತು ರಾಧಾ ಇಬ್ಬರು ಮಾರುಕಟ್ಟೆಗೆ ಹೋಗಿ ಅಲ್ಲಿ ತರಕಾರಿಯನ್ನು ಖರೀದಿಸಿದರು. ಇಬ್ಬರು ಪಾವತಿಸಿದ ಮೊತ್ತದ ಅನುಪಾತ ಎಷ್ಟ್ರಿ? 7:9. ಎಷ್ಟ್ರಿ? 7:9. ಮೊದಲನೇದಕ್ಕೆ ಸರಳ, ಸರಳ ಬರೀರಿ. ಎರಡನೇದಕ್ಕೆ ಯಾರ? ರಾಧಾ, ರಾಧಾ ಬರೀರಿ. ಸರಳ ಮತ್ತು ರಾಧಾ ಮಾರ್ಕೆಟಿಗೆ ಹೋಗಿ ತರಕಾರಿಯನ್ನು ಖರೀದಿಸಿದ್ರು. ಖರೀದಿಸಿದ ನಂತರ ಎಷ್ಟ್ರಿ? 7:9 ಖರೀದಿಸಿ ರು 210. ಸರಳ ಖರೀದಿಸಿದ ತರಕಾರಿಯ ರು ಎಷ್ಟ್ರಿ? 210. ಸರಳ ಎಷ್ಟು ಖರೀದಿಸಿದಾರ್ರಿ? 210 ರೂಪಾಯಿ ಖರೀದಿಸಿದ್ರು. ಹಾಗಾದ್ರೆ ರಾಧಾ ತರಕಾರಿಗೆ ಎಷ್ಟು ಪಾವತಿಸಿದ್ರು ಅಂತ ಕೇಳಿದಾರ. ಇನ್ನೊಂದ್ಸಲ ಕ್ವಶನ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ. ಸರಳ ಮತ್ತು ರಾಧಾ ಇಬ್ಬರೂ ಸೇರಿ ಮಾರ್ಕೆಟಿಗೆ ಹೋದ್ರು. ಮಾರ್ಕೆಟಿಗೆ ಹೋಗಿ ತರಕಾರಿಯನ್ನ ಖರೀದಿ ಮಾಡ್ರು. ಈಕಿ 7 kg ಖರೀದಿ ಮಾಡ್ರೆ ಈಕಿ 9 kg ಖರೀದಿ ಮಾಡಿರ್ತಾರೆ ಅಂತ ತಿಳ್ಕೊಬೇಕು ನಾವು. 7:9 ಇದ್ರೆ ಸೊ 7 kgಗೆ 210 ರೂಪಾಯಿ ಕೊಟ್ಟಾಳ ಅಂದ್ರೆ 9 kg ಎಷ್ಟ? ಸೊ 7 ಮೂರ್ಲೆ ನಿಮಗೆಲ್ಲ ಗುರ್ತದ 21, 0 0. ಸೊ 9 ಮೂರ್ಲೆ ಎಷ್ಟ? 27 ಆಗ್ತದ. 9 ಮೂರ್ಲೆ ಎಷ್ಟು ರೀ? 27, 0 0. ಸೊ ಆನ್ಸರ್ ಎಷ್ಟು ಬರ್ತದೆ ರೀ? 270. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ಆನ್ಸರ್.
ಓಕೆ, ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ, ಟೈಪ್ 2 ಚೇಂಜ್ ಆಗ್ತದ ಪ್ಯಾಟರ್ನ್. ಓಕೆ, ಸೊ ಇಷ್ಟ ಬಿಡಿಸ್ರೆ ನಾವು ಅಗ್ನಿವೀರ ಎಕ್ಸಾಮ್ ಕ್ಲಿಯರ್ ಮಾಡ್ಬೋದು. ಓಕೆ, ಆದ್ರೆ SSC ಒಳಗೆ ಇದಕ್ಕಿಂತನೂ ಸ್ವಲ್ಪ ಡೀಪಾಗಿ ಸ್ಟಾರ್ಟ್ ಮಾಡ್ಬೇಕು. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ ಅಗ್ನಿವೀರ, ಸೊ ಹೋದ ವರ್ಷ ಶಿವಮೊಗ್ಗ ರ್ಯಾಲಿ ಒಳಗೆ ಈಗ ಜಸ್ಟ್ ಫಿಸಿಕಲ್ ನಡೆದದ. ಸೊ 50ಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ನಮ್ಮ ಸಂಸ್ಥೆ ಒಳಗೆ ಎಕ್ಸಾಮ್ನ ಕ್ಲಿಯರ್ ಮಾಡಿ ಫಿಸಿಕಲ್ ಕೂಡ ಕ್ಲಿಯರ್ ಮಾಡಿದ್ರ ಅಂತ ಹೇಳಕ್ ಖುಷಿ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ ನೆಕ್ಸ್ಟ್ ಮುಂಬರ್ತಕ್ಕಂಥ ಕೊಪ್ಪಳ ರ್ಯಾಲಿ ಫಿಸಿಕಲ್ ಆಗಿರ್ಬೋದು, ನೆಕ್ಸ್ಟ್ ಬರ್ತಕ್ಕಂಥ SSC GD physical ಆಗಿರ್ಬೋದು, SSC GD exam batch, RPF batch, ಇವೆಲ್ಲ ಬ್ಯಾಚ್ಗಳನ್ನ ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಸಂಸ್ಥೆಯನ್ನು ಸಂಪರ್ಕಿಸ್ಬೋದು. ಇಲ್ಲೇನು ಕೊಟ್ಟಿದ್ದಾರೆ ನೋಡ್ರಿ, ಈ P is to Q ಎಷ್ಟೈತ್ರಿ? 5:6. R is to Q ಎಷ್ಟದ ರೀ? 25:9. Then find the value of P is to R. So ಏನು ಕೊಟ್ಟಾರ ನೋಡ್ರಿ, ಮೊದಲ ಪಿ ಅನುಪಾತ ಕ್ಯೂ ಐತಿ, ಎಷ್ಟು ಕೊಟ್ಟಿದಾರು? 5:6. ನೆಕ್ಸ್ಟ್ ಏನು ಕೊಟ್ಟಾರ ಅವ್ರ? ಆರ್ ಅನುಪಾತ ಕ್ಯೂ ಏನು ಕೊಟ್ಟಾರ್ರಿ? ಆರ್ ಅನುಪಾತ ಕ್ಯೂ. ಸೊ ಆರ್ ಅಂದ್ರೆ ಎಷ್ಟು? 25. ಕ್ಯೂ ಅಂದ್ರೆ ಎಷ್ಟು? 9. ಸೊ ಕ್ಯೂ ಅಂದ್ರೆ ಎಷ್ಟು? 9. ಆರ್ ಅಂದ್ರೆ ಎಷ್ಟು ರೀ? 25 ಬರೆದ್ರಿ. ನೆಕ್ಸ್ಟ್ ನಮ್ಗೆ ಏನು ಕೇಳಿದ್ರು? ವ್ಯಾಲ್ಯೂ ಆಫ್ ಪಿ ಆರ್ ಕೇಳಿದ್ರು. ಸೊ ಇಷ್ಟೆಲ್ಲ ಬರೆದ ನಂತರ ಸೊ ಇದಕ್ಕೊಂದು ಸಿಂಪಲ್ ಆಗಿರ್ತಕ್ಕಂಥ ಲಾಜಿಕ್ ನೆನಪಿಟ್ಕೋರಿ. ಇಲ್ಲೊಂದು ವರ್ಡ್ ಮಿಸ್ ಆಗಿತ್ತು ಅಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಸಂಖ್ಯೆ ಬರಿಬೇಕು. ಪಕ್ಕದಲ್ಲಿ ಇರ್ತಕ್ಕಂಥ ಸಂಖ್ಯೆ ಯಾವ್ದದ ರೀ? ಆರ್ ಅದ, ಆರು ಬರೀರಿ. ಸೊ ಇಲ್ಲಿ ಏನದ ರೀ? 9 ಐತಿ, 9 ಬರೀರಿ. ಓಕೆ, 9 ಬರೀರಿ. ಇಲ್ಲಿ ಯಾವ್ದು ಇರ್ತೈತಿಲ್ಲ ಪಕ್ಕದಲ್ಲಿ ಅದನ್ನ ಬರಿಬೇಕು. ನೆಕ್ಸ್ಟ್ ಒಂಬತ್ತೈದ್ಲೆ ಎಷ್ಟು ರೀ? 45. 25 ಆರ್ಲೆ ಎಷ್ಟು ರೀ? 150. ನಾವು ಇವೆರಡೇ ಯಾಕೆ ಬರೆಯತ್ತಾವ ಅಂದ್ರೆ ಅಲ್ಲಿ ಪಿ ಆರ್ ಅಷ್ಟೇ ಕೇಳಿದಾರ. ಸೊ ಈಗ ಇವೆರಡು ಯಾವ ಮಗ್ಗಿಲೆ ಕಟ್ತಾ ಹೋಗ್ತಾವ? ಐದರ ಮಗ್ಗಿಲೆ ಹೋಗ್ತಾವ. ಐದು ಒಂಬತ್ತಲೆ ಐದು ಮೂರ್ಲೆ 15, 0 0. ನೆಕ್ಸ್ಟ್ ಮೂರು ಮೂರ್ಲೆ ಒಂಬತ್ತು, ಮೂರು ಹತ್ತಲೆ 30. ಆನ್ಸರ್ ಎಷ್ಟಾಗ್ತದ? 3:10. ನಾವು ಯಾಕೆ ಇಷ್ಟು ಸಿಂಪ್ಲಿಫಿಕೇಶನ್ ಮಾಡಿದ್ವು ಅಂದ್ರೆ ನಿಮ್ಗೆ ಅವಾಗಿಂದ ಹೇಳತ್ತನು, ಅನುಪಾತ ಅಂದ್ರೆ ಏನ್ರಿ? ಕನಿಷ್ಠ ರೂಪ. ಅನುಪಾತ ಅಂದ್ರೆ ಏನ್ರಿ? ಕನಿಷ್ಠ ರೂಪ. ಇಲ್ಲಿ ನಮಗೇನ್ ಕೊಟ್ಟಾರ ಅವ್ರ? ರೇಷೋ ಕೊಟ್ಟಾರ. ರೇಷೋ ಕೊಟ್ರಂದ್ರೆ ನಮ್ಗೆ ಎಷ್ಟು ಆಗ್ತೈತೆ ಅಷ್ಟು ಮ್ಯಾಕ್ಸಿಮಮ್ ನಾವೇನ್ ಮಾಡ್ಬೇಕು, ಅದನ್ನ ಕನಿಷ್ಠ ರೂಪದಾಗ ಕಡ್ತಾ ಹೊಡೆದ ಆನ್ಸರ್ನ ಬರಿಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನದ? ಇಪ್ ಎಲ್ಲ ಅದೇ ರೀತಿ ಕ್ವಶನ್ಸ್ ಬರ್ತಾವ. ಮೊದ್ಲು ಏನ್ ಕೊಟ್ಟಾರಲ್ಲಿ? ಬಿ ಸಿ ಕೇಳಿದ್ರು. ಸೊ ಮೊದ್ಲು ಎ ಬರೀರಿ, ನೆಕ್ಸ್ಟ್ ಯಾವ್ದು ಬರೀರಿ? ಬಿ ಬರೀರಿ, ನೆಕ್ಸ್ಟ್ ಯಾವ್ದ? ಸಿ. ಸೊ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಕಲರ್ ಚೇಂಜ್ ಮಾಡಿ ಉಳ್ದದನ್ನ ಬರೆಯಕ್ಕೆ ಟ್ರೈ ಮಾಡೋಣ. ಸೊ ಮೊದ್ಲು ಏನೈತಿ ನೋಡಿ, ನಮಗೇನು ಸಿಕ್ಕದ ಇವಾಗ? ಎ ಅನುಪಾತ ಬಿ ಅಂದ್ರೆ ಎಷ್ಟೈತ್ರಿ? 2:3. ಇಷ್ಟು ಬರದ್ರಿ. ನೆಕ್ಸ್ಟ್ ಇದು ಖಾಲಿ ಉಳಿತು. ನೆಕ್ಸ್ಟ್ ಎ ಅನುಪಾತ ಸಿ ಎಷ್ಟದ ರೀ? ಸೊ ನೆಕ್ಸ್ಟ್ ಎ ಅನುಪಾತ ಸಿ ಅಂದ್ರೆ ಇಲ್ಲಿ ಸಿ ಬಂತು. ಎ ಅನುಪಾತ ಸಿ ಎಷ್ಟದ ರೀ? ಎ ಅಂದ್ರೆ ಎಷ್ಟು ರೀ? 1. ಸಿ ಅಂದ್ರೆ ಎಷ್ಟು ರೀ? 2. ಎಷ್ಟದ ರೀ? 1:2. ಸೊ ಇಲ್ಲಿ ಖಾಲಿ ಇದ್ದಲ್ಲಿ ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಸಂಖ್ಯೆ ಬರೀತೀರಿ.
ನೆಕ್ಸ್ಟ್ ಇಲ್ಲಿ ಖಾಲಿ ಇದ್ದರೆ ಅದ್ರ ಪಕ್ಕದಲ್ಲಿರ್ತಕ್ಕಂಥ ಸಂಖ್ಯೆ 1. ಸೊ ಈಗ ನೋಡ್ರಿ, 3 ಒಂದ್ಲೆ 3, 2 ಒಂದ್ಲೆ 2, 2 ಎರಡ್ಲೆ ಎಷ್ಟು ರೀ? 4. ಸೊ ನಮಗೇನು ಕೇಳ್ಯಾರು? ಬಿ ಸಿ ಕೇಳ್ಯಾರು. ಬಿ ಅಂದ್ರೆ ಎಷ್ಟೈತ್ರಿ? 3. ಬಿ ಅಂದ್ರೆ ಎಷ್ಟೈತಿ? 3. ಸಿ ಅಂದ್ರೆ ಎಷ್ಟೈತಿ? 4. ಸೊ ಸಿಂಪಲ್ ಆಗಿ ಬಿ ಅಂದ್ರೆ ಎಷ್ಟು ರೀ? 3. ಸಿ ಅಂದ್ರೆ ಎಷ್ಟೈತಿ? 4 ಐತಿ. ಸೊ ಇದು ಆನ್ಸರ್ ಆಗಿರ್ತದೆ. ಸೊ ಯಾವುದು ಹೆಂಗೆ ಕೊಟ್ಟಿರ್ತಾರಲ್ಲ, ಸೊ ಅದೇ ರೀತಿಯಾಗಿ ಬರ್ಕೋದು ಫಸ್ಟ್ ಕಲ್ಕೋಬೇಕು. ಅಗದಿ ಈಸಿಯಾಗಿ ನೆಕ್ಸ್ಟ್ ಆನ್ಸರ್ ಬರ್ತದೆ. ನೆಕ್ಸ್ಟ್ ಏನು ಕೊಟ್ಟಾರಲ್ಲಿ? ABCD 4 ಕಂಡುಹಿಡಿ ಅಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ್, ಸಾಕಷ್ಟು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಒಂದು ಕ್ವಶನ್ ನಿಮ್ಮ ಎಕ್ಸಾಮ್ ಒಳಗೆ, SSC GD ಆಗಿರ್ಬೋದು, ನೆಕ್ಸ್ಟ್ ಅಗ್ನಿವೀರ್ ಒಳಗೆ. ಸೊ ಏನು ಕೊಟ್ಟಿದ್ದಾರೆ ನೋಡ್ರಿ, ಎ ಅನುಪಾತ ಬಿ ಅನುಪಾತ, ಸಾರಿ ಒಂದು ಸೆಕೆಂಡ್, ಎ ಕೊಟ್ಟಿದ್ದರು, ನೆಕ್ಸ್ಟ್ ಬಿ ಕೊಟ್ಟಿದ್ದರು, ನೆಕ್ಸ್ಟ್ ಸಿ ಕೊಟ್ಟಿದ್ದರು, ನೆಕ್ಸ್ಟ್ ಯಾವ್ದು ಡಿ ಕೊಟ್ಟಿದ್ದಾರೆ. ಸೊ ಈಗ ಯಾವುದನ್ನ ಹೆಂಗೆ ಬರೀಬೇಕು ಅನ್ನೋದು ತಿಳ್ಕೊರಿ, ಅಗದಿ ಈಸಿಯಾಗಿ ಬಿಡಿಸ್ಬೋದು. ಎ ಅನುಪಾತ ಬಿ ಎಷ್ಟದ ರೀ? 2:3 ಅದ. ಎಷ್ಟದ ರೀ? 2:3. ನೆಕ್ಸ್ಟ್ ಬಿ ಅನುಪಾತ ಸಿ ಎಷ್ಟದ ರೀ? 3:4. ನೆಕ್ಸ್ಟ್ ಸಿ ಅನುಪಾತ ಡಿ ಎಷ್ಟದ ರೀ? 3:5. 3:5. ಇದಾದ ನಂತರ ನೆಕ್ಸ್ಟ್ ನಾವು ಹೆಂಗೆ ಮಾಡ್ಬೇಕಂದ್ರೆ ಇಲ್ಲಿ ಖಾಲಿ ಐತಿ, ಖಾಲಿ ಇತ್ತಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಸಂಖ್ಯೆಯನ್ನು ಬರಿಬೇಕು. ಸೊ ಇಲ್ಲಿ ಒಂದು ಸ್ಟೆಪ್ ಖಾಲಿ ಐತಿ, ಸೊ ಅದ್ರ ಪಕ್ಕ ಏನಂದ್ರೆ 4 ಅದ, 4 ಬರೀರಿ. ಸೊ ನೆಕ್ಸ್ಟ್ ಇಲ್ಲಿಯೂ ಖಾಲಿ ಐತಿ, ಖಾಲಿ ಇದ್ರೆ ಇಲ್ಲಿ ಏನದ? 3 ಅದ. ಸೊ ಇಲ್ಲೂ ಖಾಲಿ ಐತಿ, ಇಲ್ಲಿದ್ರೆ ಏನ್ರಿ? 3 ಅದ. ಸೊ ಇಲ್ಲೂ ಕೂಡ 3 ಬರೀರಿ. ಇಷ್ಟು ಬರೆದ ನಂತರ ಇವನ್ ಗುಣಾಕಾರ ಮಾಡ್ಬೇಕು. ಈಗ ನಾಲ್ಕೈದ್ಲೆ 20, 23ಲೆ ಎಷ್ಟು ರೀ? 60. 23ಲೆ ಎಷ್ಟು? 60. ನಾಲ್ಕು ಮೂರ್ಲೆ 12, 12 ಮೂರ್ಲೆ 36, ಮೂರು ಮೂರ್ಲೆ 9, ಒಂಬತ್ತು ಮೂರ್ಲೆ ಎಷ್ಟು ರೀ? 27. ನೆಕ್ಸ್ಟ್ ಮೂರು ಮೂರ್ಲೆ 9, ಒಂಬತ್ತು ಎರಡ್ಲೆ ಎಷ್ಟು ರೀ? 18. ಸೊ ಇಲ್ಲಿ ನಿಮಗೆಲ್ಲ ಗುರ್ತಾಗ್ತಿರ್ಬೇಕು ಈಗ ಮತ್ತೆ ಅನುಪಾತ ಅಂದ್ರೆ ನಾವೇನು ಮಾಡ್ಬೇಕಪ್ಪ, ಅದನ್ನ ಕನಿಷ್ಠ ರೂಪ ಒಳಗೆ ಬರಿಬೇಕು. ಸೊ ಆನ್ಸರ್ಗಳೆಲ್ಲ ಕನಿಷ್ಠ ರೂಪದಾಗ ಇದಾವೆ. ಸೊ ಎಲ್ಲ ಸಂಖ್ಯೆಗಳು ಮೂರು ಮಗಿಲಿ ಕಡ್ತ ಹೋಗ್ತಾವೆ. ಮೂರು ಎಷ್ಟ್ಲಿ ರೀ? ಮೂರು ಆರ್ಲೆ 18, ಮೂರು ಆರ್ಲೆ 18, ಮೂರು ಒಂಬತ್ತಲೆ 27, ಮೂರು ಒಂದ್ಲೆ ಮೂರು ಎರಡ್ಲೆ ಮೂರು ಇಪ್ಪತ್ತಲೆ. ಸೊ ಆಪ್ಷನ್ ಐತೆ ನೋಡ್ರಿ, 6 9 12 20, ಆಪ್ಷನ್ ಎ ಕರೆಕ್ಟ್ ಆಗಿರ್ತದೆ. ನಾವಿಲ್ಲಿ ಏನು ನೆನಪಿಟ್ಕೋಬೇಕಂದ್ರೆ ಮೊದಲು 2:3 ಕೊಟ್ಟಿರೋ, ಎ ಅನುಪಾತ ಬಿ, ಬಿ ಅನುಪಾತ ಸಿ ಎಷ್ಟು ಕೊಟ್ಟಿರಿ? 3:4, ಸಿ ಅನುಪಾತ ಡಿ ಎಷ್ಟು ಕೊಟ್ಟಿರಿ? 3:5. ಇಷ್ಟು ಬರೆದ ನಂತರ ಸೊ ಇಲ್ಲಿ ಗ್ಯಾಪ್ ಇತ್ತು, ಗ್ಯಾಪ್ ಇದ್ದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸಂಖ್ಯೆ ಬರ್ದ್ನಿ. ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಇತ್ತು, ಇದ್ರ ಬಾಜು ಬರ್ದ್ನಿ. ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಇತ್ತು, ಇದನ್ನು ಬರ್ದ್ನಿ. ನೆಕ್ಸ್ಟ್ ಇಲ್ಲಿ ಎರಡು ಗ್ಯಾಪ್ ಇದ್ದು ಇಲ್ಲಿರ್ತಕ್ಕಂಥ ಸಂಖ್ಯೆಯನ್ನ ಬರೆದು ನೆಕ್ಸ್ಟ್ ಈ ರೀತಿಯಾಗಿ ನಾ ಏನು ಮಾಡಿ ಗುಣಾಕಾರ ಮಾಡಿ ನೆಕ್ಸ್ಟ್ ಸ್ಟೆಪ್ ಅಂತೂ ತಿಳಿದಿರ್ತದ. ಇದು ಯಾಕೆ ಸಿಂಪ್ಲಿಫಿಕೇಶನ್ ಮಾಡಿದ್ದೇನೆ ಅಂತೇಳಿ. ಇದು ಯಾಕೆ ಸಿಂಪ್ಲಿಫಿಕೇಶನ್ ಮಾಡಿದ್ದು ಅಂದ್ರೆ ಅನುಪಾತ ಅಂದ್ರೆ ಏನ್ರಿ, ಕನಿಷ್ಠ ರೂಪ ಒಳಗೆ ಬರಿಬೇಕು. Okay, next question.
ಏನದ ರೀ? ರಾಮ್ ಮತ್ತು ಶ್ಯಾಮ್ ವಯಸ್ಸಿನ ಅನುಪಾತ 7:8 ಆಗಿದೆ. ಶ್ಯಾಮ್ ಮತ್ತು ಮೋಹನ್ ಅವರ ವಯಸ್ಸಿನ ಅನುಪಾತ 7:9 ಆಗಿದೆ, 9 ಆಗಿದೆ. ಮೋಹನನ ವಯಸ್ಸು 72 ವರ್ಷ ಆದರೆ ರಾಮನ ವಯಸ್ಸು ಎಷ್ಟು ಅಂತ ಕೇಳಿದಾರೆ. ಸೊ ಇದನ್ನ ಸಿಂಪಲ್ ಆಗಿ ಬಿಡಿಸ್ಬೇಕು. ಯಾರು ಕೊಟ್ಟಾರ ಮೊದಲ? ರಾಮದನ್. ಸೊ ಯಾರ್ಯಾರ್ದಾರ ನೋಡ್ರಿ. ಫಸ್ಟ್ ಕರೆಕ್ಟಾಗಿ ಬರ್ಕೋಬೇಕು. ಮೊದ್ಲು ಯಾರ್ರಿ? ರಾಮ. ನೆಕ್ಸ್ಟ್ ಯಾರ? ಶ್ಯಾಮ. ನೆಕ್ಸ್ಟ್ ಯಾರ್ರಿ? ಮೋಹನ. ರಾಮ್, ಶ್ಯಾಮ್, ಮೋಹನ್. ರಾಮ ಮತ್ತು ಶ್ಯಾಮರ್ದು ಎಷ್ಟದ ರೀ? 7:8. ಎಷ್ಟದ? 7:8. ಶ್ಯಾಮ್ ಮತ್ತು ಮೋಹನ್, ಶ್ಯಾಮ್ ಮತ್ತು ಮೋಹನ್ ಎಷ್ಟದ ರೀ? 7:9. ಆಲ್ರೆಡಿ ಅವಾಗ ಬರ್ದಿಲ್ಲ, ಅಷ್ಟು ಬರೆದ ನಂತರ ಸೊ ಇದನ್ನು ರೇಷಿಯೋ ಕನ್ವರ್ಟ್ ಮಾಡ್ಕೋಬೇಕು, ಕಂಪ್ಯಾರಿಸನ್ ಮಾಡಿ. ಸೊ ಇಲ್ಲಿ ಖಾಲಿ ಐತಂದ್ರೆ ಪಕ್ಕ 8, ಇಲ್ಲಿ ಖಾಲಿ ಇದ್ರೆ 7. ನೆಕ್ಸ್ಟ್ 7 ಏಳೇ ಎಷ್ಟು ರೀ? 49. 8 ಏಳೇ ಎಷ್ಟು ರೀ? 56. 8 ಒಂಬತ್ತಲೇ ಎಷ್ಟು ರೀ? 72. 8 ಒಂಬತ್ತಲೇ ಎಷ್ಟು ರೀ? 72. ಮೋಹನನ ಈಗಿನ ವಯಸ್ಸು ಎಷ್ಟದ ರೀ? ಮೋಹನನ ಈಗಿನ ವಯಸ್ಸು ಎಷ್ಟದ ರೀ? 72. ಅಂದರೆ 72ಕ್ಕೆ 72 ಸಮ ಅದ. ಹಾಗಿದ್ರ ಪಕ್ಷ ಆಗಿದ್ರೆ ರಾಮನ ವಯಸ್ಸು ಅಂದ್ರೆ ರಾಮನ ವಯಸ್ಸು ಇದ ಸೇಮ್ ಇರ್ತದ. ಸೊ ಆನ್ಸರ್ ಎಷ್ಟು ರೀ? 49. ಇವೆರಡು ಸೇಮ್ ಅದಾವಲ್ಲ, ಒಂದು ಯೂನಿಟ್ ಅಂದ್ರೆ ಎಷ್ಟು ಬರ್ತದ? ಒಂದು ಬರ್ತದ. ಸೊ ಇಲ್ಲೂ ಕೂಡ ಒಂದು ಯೂನಿಟ್ ಅಂದ್ರೆ ಎಷ್ಟು ರೀ? ಒಂದರಿಂದ ಗುಣಾಕಾರ ಮಾಡ್ರೆ ಅದ ಸಂಖ್ಯೆ ಬರ್ತದ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನಿದಪ್ಪ? If L M N K ಕಂಡುಹಿಡಿ ಅಂದಾರು. ಇಷ್ಟು ಬರೆದ್ರಿ. ಇಷ್ಟು ಬರೆದ ನಂತರ ನೆಕ್ಸ್ಟ್ ಎಲ್ ಎಂ ಅಂದ್ರೆ ಎಷ್ಟೈತಿ? 2:7. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಎಂ ಎನ್ ಎಷ್ಟದ ರೀ? 3:4. ನೆಕ್ಸ್ಟ್ ಯಾವ್ದದ? ಎನ್ ಕೆ ಎಷ್ಟದ ರೀ? 14 5. ಸೊ ಇಷ್ಟಂತೂ ಬರ್ಯಾಕೆ ಬರ್ತೈತಿ ನಿಮಗೆ. ಇಷ್ಟು ಬರೆದ ನಂತರ ಖಾಲಿ ಇದ್ದಲ್ಲಿ ಏನು ಮಾಡ್ಬೇಕಂತ ನಿಮಗೆ ಆಲ್ರೆಡಿ ನಾ ಹೇಳಿದ್ದೇನೆ. ಖಾಲಿ ಇದ್ದಲ್ಲಿ ಏನು ಮಾಡ್ತೀವಪ್ಪ ಅಂದ್ರೆ ಇಲ್ಲಿ ಒಂದು ಸೆಕೆಂಡ್, ಖಾಲಿ ಇದ್ದಲ್ಲಿ ಓಕೆ, ಇಲ್ಲಿ ಏನದ? 7 ಅದ, 7 ಬರೀರಿ. ಇಲ್ಲಿ ಖಾಲಿ ಅದ 7, ಇಲ್ಲಿ ಖಾಲಿ ಐತಿ 4, ಇಲ್ಲಿ 14, ಸೊ ಇಲ್ಲಿ 3, ಇಲ್ಲೂ ಕೂಡ 14. ನೆಕ್ಸ್ಟ್ ಇದನ್ನು ಈ ರೀತಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಸಿಂಪ್ಲಿಫಿಕೇಶನ್ ಮಾಡಿದಾಗ ಆಪ್ಷನ್ ಸಿಗ್ತದೆ. ಅದನ್ನು ನೀವು ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು. ನೆಕ್ಸ್ಟ್ ಕ್ವಶನ್ ಕೂಡ ಸೇಮ್, ಸ್ವಲ್ಪ ಚೇಂಜ್ ಆಗಿದೆ. ಏನು ಚೇಂಜ್ ಆಗಿದೆ ನೋಡ್ರಿ.
ಏನು ಕೊಟ್ಟಾರ? ಪಿ ಅನುಪಾತ ಕ್ಯೂ ಆರ್, ಪಿ ಕ್ಯೂ ಆರ್ ಎಷ್ಟದ? ಸೊ ಪಿ ಅನುಪಾತ ಕ್ಯೂ, ಪಿ ಅನುಪಾತ ಕ್ಯೂ ಎಷ್ಟದ ರೀ? ಪಿ ಕ್ಯೂ ಆರ್ 9:10:6. ಸಾರಿ, ಪಿ ಅನುಪಾತ ನೋಡ್ರಿ, ಪಿ ಕ್ಯೂ ಆರ್ ಸ್ವಲ್ಪ ಟೈಪ್ ಮಾಡೋದು ಮಿಸ್ಟೇಕ್ ಆಗಿದೆ. ಸೊ ಪಿ ಅಂದರೆ ಎಷ್ಟು ರೀ? 9. ಕ್ಯೂ ಅಂದರೆ ಎಷ್ಟು ರೀ? 10. ನೆಕ್ಸ್ಟ್ ಆರ್ ಅಂದರೆ ಎಷ್ಟು ರೀ? 11. ಇದಾದ ನಂತರ ಪಿ ಪ್ಲಸ್ ಕ್ಯೂ ಕೇಳ್ಯಾರು ಅಂದರೆ ಎಷ್ಟಾಗ್ತದೆ ರೀ? 19. ನೆಕ್ಸ್ಟ್ ಕ್ಯೂ ಪ್ಲಸ್ ಆರ್ ಕೇಳ್ಯಾರು, ಎಷ್ಟಾಗ್ತದೆ ರೀ? 21. ನೆಕ್ಸ್ಟ್ ಆರ್ ಪ್ಲಸ್ ಪಿ ಕೇಳ್ಯಾರು, ಎಷ್ಟಾಗ್ತದೆ ರೀ? 20. ಸೊ ಆನ್ಸರ್ ಏನಾಗ್ತದೆ? 19 ಅನುಪಾತ 21 ಅನುಪಾತ 20. ಎಷ್ಟಾಗ್ತದೆ ರೀ? 20 ಆಗ್ತದೆ. ಸೊ ಆಪ್ಷನ್ ಸಿ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ನೆಕ್ಸ್ಟ್ ಕ್ವಶನ್ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ್ ಕ್ವಶನ್ ಅದ. ಸೊ ಈ ಕ್ವಶನ್ ಏನದ ನೋಡ್ರಿ. ರು 8052 ಮೊತ್ತವನ್ನು ಡಬ್ಲ್ಯೂ, ಎಕ್ಸ್, ವೈ ಮತ್ತು ಜಡ್ಗಳ ನಡುವೆ ಹಂಚಿಕೆ ಮಾಡಲಾಗಿದೆ. ಹಂಚಿಕೆ ಮಾಡಿದಾಗ ಅನುಪಾತ ಡಬ್ಲ್ಯೂ ಅನುಪಾತ ಎಕ್ಸ್, ಎಕ್ಸ್ ಅನುಪಾತ ವೈ, ವೈ ಅನುಪಾತ ಜಡ್ ಎಷ್ಟದ ರೀ? 5:6ರ ರೀತಿಯಲ್ಲಿ ವಿಂಗಡಿಸಿದಾಗ ಎಕ್ಸ್ ಮತ್ತು ವೈಗಳ ಪಾಲು ಎಷ್ಟು ಅಂತ ಕೇಳಿ. ಸೊ ಲೆಕ್ಕ ಬಿಡಿಸ್ಕೋತ ಹೋದಂಗೆ ನಿಮ್ಗೆ ತಿಳಿತದ. ಸೊ ಎಷ್ಟು ಜನ ಅದಾರ ಇವ್ರ? ಎಕ್ಸ್ ಅನುಪಾತ X, sorry, W X Y Z ಎಷ್ಟು ಅದಾರ ರೀ? ಡಬ್ಲ್ಯೂ ಎಕ್ಸ್ ವೈ ಜೆಡ್ ಎಲ್ಲರದು ಅನುಪಾತ ಎಷ್ಟದ ರೀ? 5:6. ಅಂದ್ರೆ ಇದಕ್ಕೆ ಇದು ಸಮಾದ, ಇದಕ್ಕೆ ಇದು, ಇದಕ್ಕೆ ಇದು, ಸೊ ಎಲ್ಲ ಎಷ್ಟು ರೀ? 5:6. ಡಬ್ಲ್ಯೂ ಅನುಪಾತ ಎಕ್ಸ್ 5:6, ಎಕ್ಸ್ ಅನುಪಾತ ವೈ 5:6, ನೆಕ್ಸ್ಟ್ ವೈ ಅನುಪಾತ ಜೆಡ್ ಎಷ್ಟು ರೀ? 5:6. ಖಾಲಿ ಇದ್ದಲ್ಲೆಲ್ಲ ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಸಂಖ್ಯೆ ಬರೀತೀರಿ. ಇಲ್ಲಿ 5, ನೆಕ್ಸ್ಟ್ ಇಲ್ಲಿ 5, ಇಲ್ಲಿ ಕೂಡ ಎಷ್ಟು ರೀ? 5. ಆರಾರ್ಲೆ 36. ಸೊ ಐದಾರ್ಲೆ 30, ಆರು ಮೂರ್ಲೆ ಎಷ್ಟು ರೀ? 18. ಎಷ್ಟಾಯಿತು? 180. ಐದೈದ್ಲೆ 25, 25 ಆರ್ಲೆ ಎಷ್ಟು ರೀ? 150 ಆಗ್ತದೆ. ಐದೈದ್ಲೆ 25, 25 ಐದ್ಲೆ ಎಷ್ಟು ರೀ? 125. ನೆಕ್ಸ್ಟ್ ಆರಾರ್ಲೆ 36, 36 ಆರ್ಲೆ, ಆರಾರ್ಲೆ ಎಷ್ಟು ರೀ? 36, ಆರು ಮೂರ್ಲೆ 18 ಪ್ಲಸ್ 3 ಎಷ್ಟು? 21. 210 ಬರ್ತದೆ. ಎಷ್ಟು ಬರ್ತದೆ? 210. ಸೊ 210 ಆಯಿತು. ಈಗ ಏನು ಮಾಡ್ಬೇಕಂದ್ರೆ ನಮ್ಮ ಹತ್ರ ಇರ್ತಕ್ಕಂಥದ್ದು ಒಟ್ಟು ಅಮೌಂಟ್ ಎಷ್ಟದ ರೀ? 8052. ಸೊ ಇದೆಲ್ಲ ಕೂಡಿಸ್ಬೇಕೀಗ. ಕೂಡಿಸೋಣ ನೋಡ್ರಿ. 210, 180, 150, 125. ಸೊ ಕೂಡಿಸ್ರಿ. 8 2 10, 15, 16, 2, 3, 4, 5, 6. So ಏನ್ರಿ ಈಗ ನಿಮಗೇನು ಗುರ್ತಾಗ್ತದ? 665 ಅಂದ್ರೆ ಎಷ್ಟಾಗ್ತದೆ ರೀ? 8052 ಎಷ್ಟಾಗ್ತದೆ? 8052. ಸೊ 8052 ಆಯಿತು. ಸೊ ನಮಗೆ ಇದನ್ನ ಇಲ್ಲಿ ಭಾಗಿಸ್ತು ಅಂದ್ರೆ ಏನು ಸಿಗ್ತದೆ? ಒಂದು ಯೂನಿಟ್ನ ಬೆಲೆ ಸಿಗ್ತದೆ. ಏನು ಸಿಗ್ತದೆ ರೀ? ಒಂದು ಯೂನಿಟ್ನ ಬೆಲೆ ಸಿಗ್ತದೆ. ಆ ಒಂದು ಯೂನಿಟ್ನ ಬೆಲೆ ಅಂತ ತಗೊಂಡ ನಮಗೇನು ಕೇಳ್ಯಾರ? ಎಕ್ಸ್ ಮತ್ತು ವೈ ಕೇಳ್ಯಾರ. ಎಕ್ಸ್ ಮತ್ತು ವೈ, ಸೊ ಎರಡು ಕೂಡಿಸ್ರಿ, 330 ಆಗ್ತದೆ. ಈ 330ಕ್ಕೆ ಆ ಸಂಖ್ಯೆಯಿಂದ ಗುಣಾಕಾರ ಮಾಡ್ರೆ ನಮಗೆ ಆನ್ಸರ್ ಸಿಗ್ತದೆ. ನಮಗೇನು ಸಿಗ್ತದೆ ರೀ? ಆನ್ಸರ್ ಸಿಗ್ತದೆ. ಸೊ ಅದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಆನ್ಸರ್ನ ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು. ಸೇಮ್ ಅದೇ ಥರ ಇರ್ತಕ್ಕಂಥ ಇನ್ನೊಂದು ಕ್ವಶನ್ ಅದ, ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇದನ್ನು ಕೂಡ ಆನ್ಸರ್ ಬಿಡಿಸಿ ಕಮೆಂಟ್ ಸೆಕ್ಷನ್ ತಿಳಿಸ್ಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ಲಾಸ್ ತನಕ ಒಂದು ಕ್ವಶನ್ ಬರ್ಕೋರಿ, ಹೋಮ್ವರ್ಕ್. ಏನಪ್ಪ ಹೋಮ್ವರ್ಕ್ ಅಂದ್ರೆ ಇದು ಆನ್ಸರ್ನ ಬಿಡಿಸಿ ಕಮೆಂಟ್ ಸೆಕ್ಷನ್ ತಿಳಿಸ್ಬೇಕು. ಯಾರು ಇದನ್ನು ಎಷ್ಟು ಬೇಗ ತಿಳಿಸ್ತೀರಿ ಅಷ್ಟು ನಿಮ್ಮದೊಂದು ಮೆಂಟಲ್ ಕೆಪಾಸಿಟಿ ಎಷ್ಟೈತೆ ಅನ್ನೋದು ಗುರ್ತಾಗ್ತದೆ. Thank you, Jai Hind.